ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಗೌಡ. ಹೇಳೋದು ಮರ್ತಿದ್ದೆ, ನಿನ್ನೆ ನನಗೆ ಜ್ವರ ಕೂಡ ಬಂದಿತ್ತು, ವಾಯ್ಸ್ ಕೂಡ ಕೆಟ್ಟೋಗಿತ್ತು. ಹಂಗಾಗಿ ನಿನ್ನೆ ಕೂಡ ಕತೆ ಹಾಕೋಕ್ಕಾಗಲಿಲ್ಲ. ಆದ್ದರಿಂದ ಇವತ್ತು ಆ ಕತೆನ ಹಾಕ್ತಾಯಿದ್ದೀನಿ. ನಾನು ಇವತ್ತು ಹಾಕ್ತಿರೋ ಕತೆ ಹೊಂಗಿರಣ ಭಾಗ ಆರು. ಸ್ಪಂದನ ಕಣ್ಣು ಮುಚ್ಚಿ ಕೈ ಮುಗಿದು ನಿಂತಿದ್ದರೆ, ಈಗಿನ ಕಾಲದ ಹೆಣ್ಣು ಮಕ್ಕಳು ಕುಂಕುಮ ಇಡಲು ಹಿಂದೆ ಮುಂದೆ ನೋಡುತ್ತಾರೆ ಎಂದು ಸುಗುಣ ಅವರೇ ಮುಂದಾಗಿ ಸ್ಪಂದನ ಹಣೆಗೆ ಕುಂಕುಮವನ್ನು ಇಟ್ಟರು. ಏನಮ್ಮ, ಒಬ್ಬ ವಿಧವೆಗೆ ಕುಂಕುಮ ಇಡ್ತಿದ್ದೀರಲ್ಲ, ಗೊತ್ತಾಗಲ್ವಾ ನಿಮಗೆ ಎಂದು ಸ್ಪಂದನ ಇರು ಮನೆ ಇರುವ ಏರಿಯಾದಲ್ಲಿ ಇರುವಂತಹ ಹೆಂಗಸರು ಗುಂಪಿನಲ್ಲಿದ್ದ ಒಬ್ಬ ಹೆಂಗಸು ಹೇಳಿದಳು. ಅವರ ಆ ಮಾತು ಕೇಳಿದವಳಿಗೆ ಆ ಕ್ಷಣವೇ ಭೂಮಿ ತಾಯಿ ಬಾಯಿ ಬಿಟ್ಟು ನನ್ನ ನುಂಗಬಾರದ ಎನಿಸಿತು. ಹೇಳದೆ ಕೇಳದೆ ಒಡನೆಯೇ ಕೆನ್ನೆ ಮೇಲೆ ಕಣ್ಣೀರು ಹರಿಯಲು ಶುರುವಾಯಿತು. ಆದರೆ ಅವಳು ಮಾತ್ರ ಭಾವನೆಯೇ ಇಲ್ಲದಂತಹ ಗೊಂಬೆಯ ಹಾಗೆ ನಿಂತಿದ್ದಳು. ತಾಯಿ ಮಗ ಇಬ್ಬರಿಗೂ ಅವಳನ್ನು ನೋಡಿ ಅಯ್ಯೋ ಎನಿಸಿತು. ಇಷ್ಟೊಂದು ಮುದ್ದಾಗಿರುವ ಹುಡುಗಿ ವಿಧವೆಯೇ ಎಂದು ಸುಗುಣ ಅವರು ಮನದಲ್ಲಿಯೇ ಮರುಗಿದರು. ಆದರೆ ಆ ಹೆಂಗಸು ಮಾತನಾಡಿದ್ದನ್ನು ಸಹಿಸಲಾಗಲಿಲ್ಲ ಸುಗುಣ ಅವರಿಗೆ. ಅವರು ತುಂಬ ಸಂಪ್ರದಾಯಸ್ಥರೇ ಆದರೂ ಕೂಡ ಮೂಢನಂಬಿಕೆಗಳು, ಸಮಾಜದ ಕಟ್ಟುಪಾಡು, ಜನರು ಮಾಡಿಕೊಂಡಿರುವಂತಹ ಆಚರಣೆಗಳನ್ನು ಅವರು ನಂಬುತ್ತಿರಲಿಲ್ಲ. ಏನಮ್ಮ, ನೀವು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಏನು ಮಾತನಾಡಬೇಕು, ಏನು ಮಾತನಾಡಬಾರದು ಎಂದು ತಿಳಿಯುವುದಿಲ್ಲವೇ ನಿಮಗೆ? ವಿಧವೆ ಆದ ಮಾತ್ರಕ್ಕೆ ಅವಳು ಕುಂಕುಮ ಇಡಬಾರದಾ? ಹೋ ಮುಡಿ ಹೂ ಮುಡಿಯಬಾರದಾ? ನೀವು ಒಬ್ಬ ವಿದ್ಯಾವಂತರಾಗಿ ಹೀಗೆ ಮಾತನಾಡುತ್ತಿದ್ದೀರಲ್ಲ, ನಿಮ್ಮ ಮಾತಿನಿಂದ ಆ ಮಗು ಮನಸ್ಸಿಗೆ ಎಷ್ಟು ನೋವಾಗುತ್ತದೆ ಎಂದು ತಿಳಿದಿದ್ದೀರಾ? ಸ್ಪಂದನ ಕಣ್ಣೀರು ನೋಡಿ ಸಹಿಸದ ಸುಗುಣ ಕೋಪದಲ್ಲಿ ಗುಡುಗಿದರು. ಏನಮ್ಮ, ನೀವು ಹಿರಿಯರಾಗಿ ಒಬ್ಬ ಸಂಪ್ರದಾಯಸ್ಥರಾಗಿ ಹೀಗೆ ಮಾತನಾಡ್ತಿದ್ದೀರಲ್ಲ, ಗಂಡ ಸತ್ತು ಹೋಗಿರುವವರನ್ನು ಇನ್ನೆನ್ ಇನ್ನೇನಂತ ಕರೆಯುತ್ತಾರೆ? ಸೋಲೊಪ್ಪದ ಹೆಂಗಸರು ವರ್ಷದಲ್ಲಿ ಮತ್ತೊಮ್ಮೆ ಹೇಳಿದರು. ಅದು ಸಮಾಜ ಮಾಡಿರುವ ಕಟ್ಟುಪಾಡು. ಗಂಡ ಇಲ್ಲದೆ ಇರುವವರು ಕುಂಕುಮ ಇಡಬಾರದು, ಹೂ ಮುಡಿಯಬಾರದು ಎಂದು ಯಾವ ಪುರಾಣದಲ್ಲಿಯೂ ಆಗಲಿ ಭಗವದ್ಗೀತೆಯಲ್ಲಿ ಆಗಲಿ ಹೇಳಿಲ್ಲ. ಇನ್ನೂ ಗಂಡ ಸತ್ತ ಮೇಲೆ ಅವಳನ್ನು ನಾವು ಯಾವ ರೀತಿ ನೋಡುತ್ತೇವೆ ಅನ್ನುವುದರ ಮೇಲೆ ನಿಂತಿರುತ್ತದೆ. ನಾವು ವಿಧವೆ ರೀತಿ ನೋಡಿದರೆ ವಿಧವೆಯಾಗಿ ಕಾಣುತ್ತಾಳೆ, ಮುತ್ತೈದೆಯ ರೀತಿ ನೋಡಿದರೆ ಮುತ್ತೈದೆಯಾಗಿ ಕಾಣುತ್ತಾಳೆ. ಅದು ಅವರವರ ಮನಸ್ಸಿನ ಭಾವಕ್ಕೆ ಬಿಟ್ಟಿದ್ದು. ಅಲ್ಲದೆ ಒಂದು ಹೆಣ್ಣಿಗೆ ಕುಂಕುಮ ಮತ್ತು ಹೂ ಹುಟ್ಟಿದಾಗಿನಿಂದಲೂ ಬಂದಂತಹ ಸೌಭಾಗ್ಯ ಅದು ಎಂದರು ಸುಗುಣ ಅವರು. ಹಾಗಾದರೆ ಮದುವೆಗೆ ಮುಂಚೆ ಯಾಕೆ ಹೆಣ್ಣು ಮಕ್ಕಳನ್ನು ಮುತ್ತೈದೆ ಎಂದು ಕರೆಯುವುದಿಲ್ಲ ಹೇಳಿ? ಇಷ್ಟೊತ್ತಿನ ತನಕ ಇಷ್ಟುದ್ದ ಭಾಷಣ ಮಾಡಿದ್ರಲ್ಲ, ಇವಾಗ ಹೇಳಿ, ಯಾಕೆ ಮದುವೆಗೆ ಮುಂಚೆ ಅವಳನ್ನು ಮುತ್ತೈದೆ ಎಂದು ಕರೆಯುವುದಿಲ್ಲ? ಹೆಣ್ಣು ಗಂಡ ಸತ್ತ ಮೇಲೆ ಅವಳು ಯಾವತ್ತಿದ್ದರೂ ವಿಧವೆಯೇ. ಇಲ್ಲಿ ನೀವು ಒಬ್ಬ ವಿಧವೆಯೇ, ಅದಕ್ಕೆ ಅವರನ್ನು ವಹಿಸಿಕೊಂಡು ಮಾತನಾಡುತ್ತಿದ್ದೀರಾ ಅಷ್ಟೇ. ಆ ಹೆಂಗಸರ ಬಳಿ ನಿಂತಿದ್ದ ಒಬ್ಬ ಒಬ್ಬ ಮಧ್ಯವಯಸ್ಸಿನ ಗಂಡಸು ಧ್ವನಿ ಏರಿಸಿ ಮಾತನಾಡಿದ. ತನ್ನಮ್ಮನನ್ನು ವಿಧವೆ ಎಂದದ್ದು ಮಿಥುನ್ಗೆ ಸಹಿಸಲಾಗಲಿಲ್ಲ. ತೋಳಿನಲ್ಲಿದ್ದ ಮಗಳನ್ನು ಕೆಳಗಿಳಿಸಿ, ಏನೋ ಅಂದೆ? ನಮ್ಮಮ್ಮನನ್ನು ಹಾಗೆ ಹೇಳಲು ಎಷ್ಟು ಧೈರ್ಯ ನಿನಗೆ? ಹೌದು, ಒಂದು ಹೆಣ್ಣಿಗೆ ಹುಟ್ಟಿದಾಗಿನಿಂದ ಬಂದ ಸೌಭಾಗ್ಯ ಅದು. ಆಚಾರ, ವಿಚಾರ, ಸಂಪ್ರದಾಯ ಬರೀ ಹೆಣ್ಣು ಮಕ್ಕಳಿಗೆ ಅಲ್ಲ. ಹೆಂಡತಿ ಸತ್ತವನನ್ನು ಯಾರು ಯಾಕೆ ವಿಧುರ ಎಂದು ಕರೆಯುವುದಿಲ್ಲ? ಗಂಡಿಗೆ ಇಲ್ಲದಿರುವ ಆಚಾರ, ವಿಚಾರ, ಸಂಪ್ರದಾಯ ಬರೀ ಹೆಣ್ಣಿಗೆ ಯಾಕೆ? ಹೆಣ್ಣಿಗೆ ಮಾತ್ರ ಆ ರೀತಿ ರಿವಾಜು ಯಾಕೆ? ಯಾಕಂದ್ರೆ ಅದನ್ನು ಸೃಷ್ಟಿ ಮಾಡಿರುವುದು ನಿಮ್ಮಂತಹ ಗಂಡಸರು. ಇಂತಹ ಹೆಂಗಸರು. ಆದರೆ ಈ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣನ್ನು ಇನ್ನೂ ಅಗೌರವದಿಂದ ನೋಡುವವರು ಇದ್ದಾರೆ. ಅವಳನ್ನು ವಸ್ತುವಿನ ರೂಪದಲ್ಲಿ ನೋಡುತ್ತಾರೆ. ಈ ರೀತಿ ನಿಮ್ಮಂಥವರ ಮನೋಭಾವ ಬದಲಾಗದ ಹೊರತು ಈ ಸಮಾಜ ಬದಲಾಗುವುದಿಲ್ಲ. ಮತ್ತೆ ಆ ಹೆಂಗಸಿರುವ ಕಡೆಗೆ ತಿರುಗಿ, ಏನಮ್ಮ, ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಈ ಪರಿಸ್ಥಿತಿ ಬಂದಿದ್ದರೆ ಇದೇ ರೀತಿ ನೋಡುತ್ತಿದ್ದೀರಾ ಅಥವಾ ಮಾತನಾಡುತ್ತಿದ್ದೀರಾ? ಹೆಣ್ಣಿಗೆ ಹೆಣ್ಣೇ ಶತ್ರು ಎಂದು ನಿಮ್ಮಂಥವರನ್ನು ನೋಡಿ ಹೇಳಿರಬೇಕು. ನಮ್ಮಮ್ಮನ ವಯಸ್ಸಿಗೂ ಮರ್ಯಾದೆ ಕೊಡದೆ ಮಾತನಾಡುತ್ತೀರಾ ಎಂದವನು ಕೊರಳಪಟ್ಟಿ ಇನ್ನೂ ಬಿಟ್ಟಿರಲಿಲ್ಲ. ಮಿಥು, ಬಿಡು ಅವನನ್ನು. ಇದು ದೇವಸ್ಥಾನ. ಶಾಂತಿಯಿಂದ ಇರಬೇಕಾದಂತಹ ಜಾಗದಲ್ಲಿ ಹೀಗೆಲ್ಲ ವರ್ತಿಸುವುದು ಸರಿಯಲ್ಲ. ಅವರೇನೋ ಅನಾಗರಿಕರು ಮಾತನಾಡುತ್ತಾರೆ. ನೀನೂ ಅವರಂತೆ ನಡೆದುಕೊಂಡರೆ ಅವರಿಗೂ ನಿನಗೂ ಯಾವ ವ್ಯತ್ಯಾಸವೂ ಇರುವುದಿಲ್ಲ. ಬಿಡು ಅವನನ್ನು ಎಂದು ಬಿಡಿಸಿದರು ಸುಗುಣ ಅವರು. ಇದೆಲ್ಲವನ್ನೂ ಮೂಕ ಹಕ್ಕಿಯ ಹಾಗೆ ನೋಡುತ್ತಾ ನಿಂತಿದ್ದವಳು ಮನದಲ್ಲಿ ಜ್ವಾಲಾಮುಖಿ ಉರಿಯುತ್ತಿತ್ತು. ಇನ್ನು ಅಲ್ಲಿ ನಿಲ್ಲಲಾಗದೆ ಅಲ್ಲಿಂದ ಬಾಯಿಗೆ ಕೈ ಅಡ್ಡ ಹಿಡಿದು ದುಃಖಿಸುತ್ತಾ ಓಡಿದಳು. ಪುರೋಹಿತರು ಇದೆಲ್ಲವನ್ನೂ ನಿಂತು ನೋಡುತ್ತಿದ್ದವರು ಸ್ಪಂದನಾ ನಿಂತ್ಕೊಳ್ಳಮ್ಮ ಎಂದು ಹೇಳಿದರೂ ಕೇಳದೆ ಹೋಗಿಯೇ ಬಿಟ್ಟಳು. ಪುರೋಹಿತರೇ, ಯಾರು ಆ ಹುಡುಗಿ ಎಂದು ಸುಗುಣ ಅವರು ಕೇಳಿದರು. ಈ ಊರಿನ ಹೆಸರಾಂತ ಶಾಲೆಯಾದ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯ ಒಡೆಯರಾದ ಶಿವರಾಮ್ ಆಳ್ವ ಅವರ ಒಬ್ಬಳೇ ಮಗಳು ಸ್ಪಂದನ. ತುಂಬಾ ಒಳ್ಳೆಯ ಹುಡುಗಿ. ಒಬ್ಬ ಮಗ ಕೂಡ ಇದ್ದಾನೆ. ನಾನೇ ಪೂಜೆಗೆ ತಡ ಆಗುತ್ತೆ ಎಂದು ಹೇಳಿದೆ. ಇವಾಗ ನೋಡಿದರೆ ಹೀಗಾಯ್ತು ಎಂದು ನೊಂದುಕೊಂಡರು. ಪುರೋಹಿತರ ಮಾತು ಕೇಳಿದ ಮಿಥುನ್ಗೆ ಆಶ್ಚರ್ಯವಾಗಿ ಮೊನ್ನೆ ಆಫೀಸಿನಲ್ಲಿ ನಡೆದ ಘಟನೆ ನೆನಪಾಯಿತು. ಮಿಥುನ್ ಆಡಿದ ಮಾತು ಕೇವಲ ತಿಂಗಳ ಸಂಬಳಕ್ಕೋಸ್ಕರ ಮಕ್ಕಳಿಗೆ ಪಾಠ ಮಾಡುವ ಟೀಚರ್ ನೀವು ಎಂಬಂತಹ ಮಾತುಗಳು ನೆನಪಾಯ್ತು. ಅವರೇನೋ ಗೊತ್ತಿಲ್ಲದೆ ಹಾಗೆ ಮಾತನಾಡಿದರು. ಆದರೆ ಅವರ ದೊಡ್ಡತನದ ಮುಂದೆ ನಾನು ತುಂಬಾ ಸಣ್ಣವನಾದೆ ಎಂದು ಮನದಲ್ಲಿಯೇ ಮರುಗಿದರು. ಪಪ್ಪಾ ಅಮ್ಮ, ಪಪ್ಪಾ ಅಮ್ಮ ಎಂದು ಮಗಳ ಮಾತು ಅವನನ್ನು ಇಹಕ್ಕೆ ಮರಳಿಸಿತು. ತಂದೆಯ ಕಾಲು ಹಿಡಿದು ಜಗ್ಗು ಜಗ್ಗುತ್ತಿತ್ತು ಆರಾಧ್ಯ. ಮಗುವಿನ ಬಾಯಿಯಲ್ಲಿ ಅಮ್ಮ ಎಂಬ ಪದ ಕೇಳಿ ಇಬ್ಬರಿಗೂ ಆಶ್ಚರ್ಯವಾಯಿತು. ಒಂದು ದಿನಕ್ಕೂ ಇದುವರೆಗೆ ಅವಳ ಬಾಯಿಯಲ್ಲಿ ಅಮ್ಮ ಎಂಬ ಪದವೇ ಬಂದಿರಲಿಲ್ಲ. ಸ್ಪಂದನ ಪ್ರೀತಿಯಿಂದ ಮಾಡಿದ ಕಾಳಜಿಗೆ ಅವಳ ಬಾಯಿಯಿಂದ ಅಮ್ಮ ಎಂಬ ಪದ ಕೇಳಿದ್ದು ಮಗುವಿನ ಮನಸ್ಸಿನಲ್ಲಿ ಬೇರೂರಿದೆ.
ಹಾಗೆಲ್ಲ ಹೇಳಬಾರದು ಮುದ್ದು, ಅವರು ನಿಮ್ಮಮ್ಮ ಅಲ್ಲ ಎಂದು ಮಗುವಿಗೆ ಹೇಳಿದನು. ಪೂಜೆಯನ್ನು ಮುಗಿಸಿ ಕಾರಿನಲ್ಲಿ ಕುಳಿತವರು ಅಮ್ಮ ಮಗನ ಇಬ್ಬರ ಬಾಯಿಯಲ್ಲಿಯೂ ಮಾತಿಲ್ಲ. ಆರಾಧ್ಯ ಮಾತ್ರ ತನ್ನ ಅಜ್ಜಿಯ ಮೇಲೆ ಕುಳಿತು ಆಟವಾಡುತ್ತಿದ್ದಳು. ಅಮ್ಮ ನಿನ್ನನ್ನು ಮನೆಗೆ ಬಿಟ್ಟು ನಾನು ಆಫೀಸಿಗೆ ಹೋಗುತ್ತೇನೆ ಎಂದು ಕಾರು ಚಲಾಯಿಸುತ್ತಿರುವಾಗ ಮಿಥು ಸ್ವಲ್ಪ ಕಾರು ನಿಲ್ಲಿಸು ಎಂದರು. ಅಮ್ಮನ ಮಾತಿಗೆ ರಸ್ತೆ ಬದಿ ಕಾರನ್ನು ನಿಲ್ಲಿಸಿದನು ಮಿಥುನ್. ಯಾಕಮ್ಮ ಏನಾಯ್ತು, ಏನಾದರೂ ಮರೆತಿದ್ದೀಯಾ? ನನಗೆ ಆಫೀಸಿಗೆ ಸಮಯವಾಗುತ್ತಿದೆ ಎಂದನು ಬೇಸರದಲ್ಲಿ. ಮಿಥು ಅಲ್ನೋಡು ಎಂದು ಅಲ್ಲೇ ಪಕ್ಕದಲ್ಲಿ ಒಂದು ಕಲ್ಲು ಬೆಂಚಿನ ಮೇಲೆ ಕುಳಿತಿದ್ದ ಸ್ಪಂದನಾಳನ್ನು ತೋರಿಸಿದರು. ಅಮ್ಮ ಕೈ ತೋರಿಸಿದ ಕಡೆ ನೋಡಿದರೆ ಅಲ್ಲಿ ಪ್ರಪಂಚದ ಪರಿವೇ ಇಲ್ಲದೆ ಕುಳಿತಿದ್ದಳು ಸ್ಪಂದನ. ದೇವಸ್ಥಾನದಿಂದ ಹೊರ ಬಂದವಳು ಅಲ್ಲಿನ ಚುಚ್ಚು ಮಾತುಗಳನ್ನು ಕೇಳಿ ಹೈರಾಣಾಗಿದ್ದಳು. ಮನಸ್ಸಿನ ನೆಮ್ಮದಿಗೆ ಎಂದು ದೇವರ ಸನ್ನಿಧಿಗೆ ಬಂದರೆ ಮನಸ್ಥಿತಿಯೇ ಹಾಳಾಯಿತು ಎಂದು ಮನಸ್ಸಿನ ಆಳದಲ್ಲಿರುವ ನೋವನ್ನು ನುಂಗಿಕೊಂಡು ಕಣ್ಣಿನಲ್ಲಿ ಮಾತ್ರ ನೀರು ಹರಿಯುತ್ತಿತ್ತು. ಮನಸ್ಸನ್ನು ಮನಸ್ಥಿತಿಗೆ ತಂದುಕೊಳ್ಳಲು ಅಲ್ಲಿಗೆ ಬಂದು ಕುಳಿತಿದ್ದಳು. ಅಮ್ಮ ಅವರ ವಿಷಯ ನಮಗ್ಯಾಕೆ, ನಾವು ಹೊರಡೋಣ ಬಾ ಎಂದನು. ಇರು ಮಿಥು, ಪೂಜೆಗೆ ಕೊಟ್ಟು ಪ್ರಸಾದ ತೆಗೆದುಕೊಳ್ಳದೆ ಬಂದಿದ್ದಾಳೆ, ಪ್ರಸಾದ ಕೊಟ್ಟು ಬರ್ತೀನಿ ಎಂದು ಮೊಮ್ಮಗಳನ್ನು ಮಗನ ಕೈಗಿಟ್ಟು ಮಗ ಬೇಡ ಎಂದರೂ ಕೇಳದೆ ಹೊರಟೇ ಹೋದರು. ಮುಂದುವರೆಯುವುದು.